ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿಯ ಮಡಿಲಲ್ಲಿ ಜಾಗತಿಕ ದೃಷ್ಟಿಕೋನದಿಂದ ಮಕ್ಕಳಿಗಾಗಿ ಗುಣಮಟ್ಟದ ಶಿಕ್ಷಣ, ಆತ್ಮವಿಶ್ವಾಸ ಮತ್ತು ಮೌಲ್ಯಗಳನ್ನು ಹೊಂದಿಸಲು ಸ್ಥಾಪನೆಗೊಂಡಿರುವ ಅತ್ಯಾಧುನಿಕ ವಿನ್ಯಾಸಮಯ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಪಠ್ಯಕ್ರಮ, ಸ್ಮಾರ್ಟ್ ಕ್ಲಾಸ್ ರೂಮ್ಗಳು, ಅನುಭವ ಸಂಪನ್ನ ಶಿಕ್ಷಕರು ಮತ್ತು ಆಧುನಿಕ ಕಲಿಕಾ ವಿಧಾನಗಳು. ಪ್ರತಿಯೊಂದು ಮಗುವು ವಿಭಿನ್ನ. ಆ ವಿಭಿನ್ನತೆಯನ್ನು ಗೌರವಿಸುವುದೇ ನಮ್ಮ ಶಾಲೆಯ ನಿಜವಾದ ಅರ್ಥಪೂರ್ಣ ಶಿಕ್ಷಣ. ವಿದ್ಯಾರ್ಥಿಗಳ ಚಿಂತನೆ, ಸಂಶೋಧನೆ ಮತ್ತು ಸಂವಹನ ಕೌಶಲ್ಯಗಳಿಗೆ ಪ್ರೋತ್ಸಾಹ. ನವೀನ ತಂತ್ರಜ್ಞಾನದ ಅರಿವು ಮೂಡಿಸಲು ರೋಬೋಟಿಕ್ಸ್ ಮತ್ತು ಇನೋವೇಷನ್ ಝೋನ್. ಶಿಕ್ಷಣ ಜೊತೆಗೆ ಕ್ರೀಡೆ, ಕಲೆ, ಸೃಜನಶೀಲತೆ ಮತ್ತು ನಾಯಕತ್ವದ ಸಮಗ್ರ ಬೆಳವಣಿಗೆಗೆ ಆದ್ಯತೆ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಶೈಕ್ಷಣಿಕ ವರ್ಷದ ದಾಖಲಾತಿ ಸಹ ಆರಂಭವಾಗಿದೆ. ಮಾಂಟೆಸರಿಯಿಂದ ಒಂಬತ್ತನೇ ತರಗತಿವರೆಗೆ ಪ್ರವೇಶ ಲಭ್ಯ. ಪ್ರಿಯ ಪೋಷಕರೇ, ಈ ಅದ್ಭುತ ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಭದ್ರವಾದ ಅಡಿಪಾಯ ಹಾಕಿ. ಇನ್ನು ಸಂಪರ್ಕಿಸಿ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು ಆರು ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು. ಚಿಮುಲ್ ಚುನಾವಣಾ ಪ್ರಚಾರದ ಅಖಾಡಕ್ಕೆ ಇಳಿದ ಅಭ್ಯರ್ಥಿಗಳು. ಇದೇ ಫೆಬ್ರವರಿ ಒಂದರಂದು ಚಿಮುಲ್ ಚುನಾವಣೆ ನಡೆಯಲಿದ್ದು, ಇಪ್ಪತ್ತೆಂಟು ಮಂದಿ ಅಭ್ಯರ್ಥಿಗಳು ಕಣದಲ್ಲಿದ್ದು, ಚಿಂತಾಮಣಿ ತಾಲೂಕಿನ ಅಭ್ಯರ್ಥಿಗಳು ಇಂದಿನಿಂದ ಪ್ರಚಾರಕ್ಕೆ ಮುಂದಾಗಿದ್ದಾರೆ. ಚಿಂತಾಮಣಿ ತಾಲೂಕಿನ ಕೈವಾರ ಮತ್ತು ಅಂಬಾಜಿದುರ್ಗ ಹೋಬಳಿ ಕ್ಷೇತ್ರದ ಅಭ್ಯರ್ಥಿ ಎಸ್ ಎನ್ ಚಿನ್ನಪ್ಪರವರು ಇಂದು ಚಿಂತಾಮಣಿ ನಗರ ಭಾಗದ ಬೆಂಗಳೂರು ರಸ್ತೆಯಲ್ಲಿರುವ ಕನಂಪಲ್ಲಿಯಲ್ಲಿರುವ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಚುನಾವಣಾ ಪ್ರಚಾರಕ್ಕೆ ಚಾಲನೆ ನೀಡಿದ ನಂತರ ಮಾತನಾಡಿದ ಅವರು, ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ನನ್ನ ಮೇಲೆ ವಿಶ್ವಾಸವಿಟ್ಟು ನನಗೆ ಚಿಮುಲ್ ಚುನಾವಣೆಗೆ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ ಹಾಗೂ ಅದೇ ರೀತಿ ಎರಡು ಕ್ಷೇತ್ರದ ಮತದಾರರು ನನಗೆ ಹೆಚ್ಚಿನ ಮತಗಳನ್ನು ನೀಡಿ ಗೆಲ್ಲಿಸುತ್ತಾರೆ ಎಂದರು. ಈ ವೇಳೆ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಬುಕ್ಕನಹಳ್ಳಿ ಶಿವಣ್ಣ, ಚಿಮುಲ್ ಚುನಾವಣೆಯಲ್ಲಿ ಎಲ್ಲ ಕಾಂಗ್ರೆಸ್ ಅಭ್ಯರ್ಥಿಗಳು ಬಹುಮತದಿಂದ ಗೆಲುವು ಸಾಧಿಸಲಿದ್ದಾರೆಂದು ಭವಿಷ್ಯ ನುಡಿದರು. ಇದೇ ಸಂದರ್ಭದಲ್ಲಿ ಅಭ್ಯರ್ಥಿಯು ಕರಪತ್ರಕ್ಕೆ ಪೂಜೆ ಸಲ್ಲಿಸಿದ ನಂತರ ಚುನಾವಣಾ ಪ್ರಚಾರಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಕೈವಾರ ಮತ್ತು ಅಂಬಾಜಿದುರ್ಗ ಹೋಬಳಿಯ ಕಾಂಗ್ರೆಸ್ ಮುಖಂಡರುಗಳಾದ ಡಾಬಾ ನಾಗರಾಜ್, ಮಾಜಿ ಎಪಿಎಂಸಿ ನಿರ್ದೇಶಕ ಚಲಪತಿ ಚಂದ್ರಶೇಖರ್, ಕೈವಾರದ ಗ್ರಾಮ ಪಂಚಾಯತಿ ಸದಸ್ಯ ಅಂಬರೀಶ್ ಸೇರಿದಂತೆ ಹಲವಾರು ಮಂದಿ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಓಂ ಭೂಃ ಭ್ರಾಂ ಭ್ರಾಂ ಓಂ ಯಾಂ ಓಂ ವಿಶ್ವಸೇನಂ ಚತುರ್ಬಾಹುಂ ಚಕ್ರಗದಾಧರಂ ಮುಖಂ ದಸಾರನಿಧಿಯಂ ವಿಶ್ವಸೇನಾಯ ನಮಃ. ಶ್ರೀ ಗೋವಿಂದ ಗೋವಿಂದ ಗೋವಿಂದ.
इसमें कुछ ऊपर भी दिख रहा है।
ಆಶ್ಚರ್ಯದೈವ ಮಹಾಪುರುಷಸ್ಯ ಮಹಾಪುರಾಜ್ಞಾಪ್ರಾಪ್ತಮಾನುಷ್ಯಾಚ ಬ್ರಹ್ಮಣಃ ದ್ವಿತೀಯ ಪರಾಸ್ಯ ವರಾಹ ವೈವಸ್ವತಮನ್ವಂತರ ಕಲಿಯುಗೆ ಭರತಖಂಡೆ
देख। हम्म।
मध्ये
కంపల్లి.
విశ్వావసునామ సంవత్సరే ఉత్తరాయణ మాఘ
గట్టిగా చెప్పాడు స్వామి.
అష్టమే
మిషన్ వేసుకోనండి.
పూజాం కరిష్యే సగోత్రో భవస్య
కారండి కారండి చిన్నప్ప సకుటుంబ సకుటుంబ.
గోత్రభోస్య చిన్నవరం దేశ సకుటుంబస్య క్షేమస్థైర్యం విద్యాయురారోగ్య ఐశ్వర్యాదీనాం స్వామిశ్చరనామార్చన పూజాం కరిష్యే. నానాగోత్రభోస్య నానానామధేయస్య చ కుటుంబస్య విద్యాయురారోగ్య. ఓం శ్రీ ఆంజనేయం ప్రసన్నాంజనేయం ప్రభాదివ్యకాయం ప్రదాయం భజే బాలకృష్ణం భజే బాలగాత్రం భజే హంగోత్తం భజే సూర్యముక్తం భజే రుద్రరూపం భజే బ్రహ్మతేజం ప్రభాతం సాయం సుమం నీనామ సంకీర్తనస్య నీ రూపు వర్ణించి నీ మీద నీ దాసాన దాసుండవై రాసుకుండమే. శ్రీరామ జయ రామ జయ రామ జయ జయ రామ జయ ఆంజనేయం
ಓ, ದೊಡ್ಡ ಲೀಡ್ರ್ ಲೇಟಾಗಿ ಬರೋದು. ಹಾಂ, ಗೊತ್ತು ಅವ್ರಿಗೆ ಯಾವ ಟೈಮಿಗೆ ಹೋಗ್ಬೇಕು ಅಂತ. అందరికీ ఇస్తారు. I waiting ಅವ್ರ కాదు
ಡಿపార్ట్మెంట్కి వచ్చిందా దుడ్లు ఇంకా ಅಂತ ವಿಚಾರಿಸ್ತೇನೆ.
వచ్చింది. ಚೆಕ್ ಎತ್ಕೊಂಡು ನೀನು. ಅಲ್ಲಿ ಪಕ್ಕ ಮೂರು ಜನ ಕೊಡಿ ಆ ಕಡೆ. ಆಗ ಶಿವಣ್ಣ ಟೋಪಿ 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 ಕೊಡಿ, ಟೋಪಿ ಟೋಪಿ.
ನೀನೇನು ಬಲ್ಪಕ್ಕೆ ಕೊಟ್ಬಿಟ್ನೋ?
ಆಗ ಶಿವಣ್ಣ.
సపోర్ట్ ಮಾಡ್ತಾರೆ.
ನಮ್ಮ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಚುನಾವಣೆ ಘೋಷಣೆ ಆಗಿದೆ. ಆ ಘೋಷಣೆಯಲ್ಲಿ ಕೈವಾರ ಕ್ಷೇತ್ರದಿಂದ
ಮಾತಾಡೋದಲ್ಲಪ್ಪ.
ಕೈವಾರ ಕ್ಷೇತ್ರದಿಂದ ನನಗೆ ನಮ್ಮ ನಾಯಕರುಗಳು ಮತ್ತು ನಮ್ಮ ಮತದಾರರು ಸೇರಿ ಕೈವಾರ ಕ್ಷೇತ್ರದಿಂದ ನನ್ನ ಆಯ್ಕೆ ಮಾಡಿದ್ದಾರೆ. ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ.
ಕೈವಾರ ಎರಡು ಹೇಳಿ.
ಕೈವಾರ ಕ್ಷೇತ್ರ ಅಂದರೆ ಕೈವಾರ ಅಂಬಾಸಿಡರ್ ಎರಡೂ ಸೇರಿ ಒಂದು ಕ್ಷೇತ್ರ ಆಗಿದೆ.
ಅಂಬಾದುರ್ಗಮನು ರಾಣಿ.
ಅದಕ್ಕೆ ನಮ್ಮ ನಾಯಕರು ಮತ್ತು ನಮ್ಮ ಹೋಬಳಿ ಎರಡು ಹೋಬಳಿಯ ಮುಖಂಡರುಗಳು ಸೇರಿ ನನ್ನನ್ನು ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೀನಿ. ಈ ದಿನ ಈ ಕನಪಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಪೂಜೆ ಮಾಡಿಕೊಂಡು ಈ ಹೊತ್ತಿನ ನಾವು ಏನು ಮತಯಾಚಿಸಲು ಪ್ರಾರಂಭ ಮಾಡಿದ್ದೇವೆ.
ಇವತ್ತಿನ ದಿನ ಮುಂದಿನ ತಿಂಗಳ ಒಂದನೇ ತಾರೀಕು, ಫೆಬ್ರವರಿ ಒಂದನೇ ತಾರೀಕು ನಡೆಯತಕ್ಕಂಥ ಚಿಮುಲ್ ಚುನಾವಣೆಯಲ್ಲಿ ನಮ್ಮ ಚಿಂತಾಮಣಿ ತಾಲೂಕಿನ ಕೈವಾರ ಮತ್ತು ಅಂಬಾಜದುರ್ಗ ಕ್ಷೇತ್ರದಿಂದ ನಮ್ಮ ನಾಯಕರಾದಂಥ ಸುಧಾಕರಣ್ಣವರು ಎಲ್ಲ ಹಿರಿಯರು ಸೇರಿ ಸುಬ್ರಾಯನಪೇಟೆ ಚಿನ್ನಪ್ಪಣ್ಣವ್ರನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿರ್ತಾರೆ.
ಎರಡು ಇಡ್ಸಿರೋದು ಬಂದ್ರು.
ಇವತ್ತಿನ ದಿನ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಇಲ್ಲಿಂದ ಚುನಾವಣಾ ಪ್ರಚಾರವನ್ನು ಆರಂಭಿಸಿರ್ತೇವೆ.
ಸಿಂಬಲ್ చెప్పಪ್ಪ.
ನಮ್ಮ ಗುರುತು ಹೊಲಿಗೆ ಯಂತ್ರ. ಅದೇ ರೀತಿ ನಮ್ಮ ಕ್ರಮ ಸಂಖ್ಯೆ ಎರಡು, ಈ ಒಂದು ಕ್ರಮ ಸಂಖ್ಯೆ ಎರಡು ಚಿನ್ನಪ್ಪನವ್ರಿಗೆ, ಎಸ್ ಎನ್ ಚಿನ್ನಪ್ಪಣ್ಣವ್ರಿಗೆ ಎಲ್ಲರೂ ನಮ್ಮ ಎರಡು ಹೋಬಳಿಯ ಎಪ್ಪತ್ತೊಂದು ಜನ ಸ ವೋಟರ್ಸ್ ಇರ್ತಾರೆ.
ಸಂಖ್ಯೆ.
ಅತ್ಯಂತ ಬಹುಮತದಿಂದ ಅವ್ರನ್ನ ಗೆಲ್ಲಿಸಿ ಜಯಶೀಲರನ್ನಾಗಿ ಮಾಡಿ ಚಿಮುಲ್ಲು ಮತ್ತು ರೈತರಿಗೆ ಸೇವೆ ಮಾಡಲು ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಎಲ್ಲ ನಾಯಕರಲ್ಲಿ ಮತ್ತು ಮತದಾರ ಬಂಧುಗಳಲ್ಲಿ ನಾನು ವಿನಂತಿ ಮಾಡ್ತೇನೆ.